ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. lakshmi hebbalkar ಅವರು ಹೋಗ್ತಿದ್ದಂತಹ ಕಾರು ಅಪಘಾತ ಅಂದ್ರೆ accident ಆಗಿದೆ. ಬೆಳಗ್ಗೆ ಐದು ಗಂಟೆ ಸುಮಾರಿಗೆ ಈ ಒಂದು accident ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿನಿಂದ ಬೆಳಗಾವಿಗೆ ಬರ್ತಾ ಇದ್ರಂತೆ. ಸೊ ನಿನ್ನೆ ನೈಟು ನಿನ್ನೆ ನೈಟು ಮೀಟಿಂಗ್ ಅನ್ನ ಮುಗಿಸ್ಕೊಂಡು ರಾತ್ರಿ ಬೆಂಗಳೂರಿನಿಂದ ಬೆಳಗಾವಿಗೆ ಬರ್ತಾ ಇದ್ರು. ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲಿ, ಅಂದ್ರೆ ಇವತ್ತು ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲಿ ಅವರ ಮನೆಗೆ ತಲುಪಬೇಕಾಗಿತ್ತಂತೆ. ಆದ್ರೆ ಬೆಳಗ್ಗಿನ ಜಾವ ಐದು ಗಂಟೆ ಸುಮಾರಿಗೆ ಈ ಒಂದು accident ಆಗಿದೆ. ಅವರ ಜೊತೆಯಲ್ಲಿ ಎಂ ಎಲ್ ಸಿ ಅವರು ಕೂಡ ಇದ್ರಂತೆ, ಮತ್ತೆ ಅವರ ಸಹೋದರ ಕೂಡ ಇದ್ರಂತೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನಲ್ಲಿರುವಂತಹ ಅಂಬಡಗಟ್ಟಿ ಅನ್ನುವಂತಹ ಒಂದು ಗ್ರಾಮದಲ್ಲಿ, ಅಂದ್ರೆ ಆ ಒಂದು ಊರಿನಲ್ಲಿ ಒಂದು ನಾಯಿ ಅಡ್ಡ ಬಂತಂತೆ. ಆ ಒಂದು ನಾಯಿ ಅಡ್ಡ ಬಂದಿದ್ ಕಾರಣ ಡ್ರೈವರ್ ಏನ್ ಮಾಡಿದ್ರು, ಆ ನಾಯಿ ಮೇಲೆ ಹತ್ತಿಸೋದನ್ನ ತಪ್ಪಿಸೋದಕ್ಕೋಸ್ಕರ ಆ ಕಾರನ್ನ ಸ್ವಲ್ಪ ಎಳೆದಾಡಿದ್ದಾರೆ. ಅದು ನಿಯಂತ್ರಣ ತಪ್ಪಿ, ಅಂದ್ರೆ ಅದು ಬ್ಯಾಲೆನ್ಸ್ ಅನ್ನ ತಪ್ಪಿ, ಸೊ ಅಲ್ಲಿ ಪಕ್ಕದಲ್ಲಿದ್ದಂತಹ, ಅಂದ್ರೆ ಸರ್ವಿಸ್ ರೋಡ್ ಅಲ್ಲಿ ಪಕ್ಕದಲ್ಲಿದ್ದಂತಹ ಮರಕ್ಕೆ ಆ ಒಂದು ಕಾರು ಡಿಕ್ಕಿ ಹೊಡೆದಿದೆ. ಇದರಿಂದ ಕಾರಿನ ಮುಂಭಾಗ ಏನಿದೆ ಅದು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಸದ್ಯಕ್ಕೆ ಅದೃಷ್ಟವಶ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಉಂಟಾಗಿಲ್ಲ, ಯಾವುದೇ ರೀತಿಯಾದಂತಹ ಜೀವಕ್ಕೆ ಹಾನಿ ಆಗಿಲ್ಲ. ಅಲ್ಲಿದ್ದಂತಹ ಕಾರಿನಲ್ಲಿದ್ದಂತಹ ಎಲ್ಲರಿಗೂ ಕೂಡ ಯಾವುದೇ ರೀತಿಯಾದಂತಹ ಅಪಾಯ, ಜೀವ ಅಪಾಯ ಉಂಟಾಗಿಲ್ಲ. accident ಆದಂತಹ ತಕ್ಷಣನೇ ಆ ಹತ್ತಿರದಲ್ಲಿರುವಂತಹ ಪ್ರೈವೇಟ್ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. lakshmi hebbalkar ಅವರ ಜೊತೆಯಲ್ಲಿದ್ದಂತಹ ಎಂ ಎಲ್ ಸಿ ಅವ್ರಿಗೆ ಹಾಗೇನೆ ಸೊ ಅವರ ಸಹೋದರವ್ರಿಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂತೆ. ಅದೇ ರೀತಿಯಾಗಿ ಡ್ರೈವರ್ಗೂ ಕೂಡ ಸಣ್ಣ ಪುಟ್ಟ ಗಾಯಗಳಾಗಿವೆ ಅಂತೆ. ಸೊ ಇಲ್ಲಿ lakshmi hebbalkar ಅವ್ರಿಗೆ ಏನಾಗಿದೆ ಅಂದ್ರೆ, ಅವರು ಮುಂದೆ ಸೀಟಲ್ಲಿ ಕೂತಿದ್ರಿಂದ, ಅಂದ್ರೆ ಡ್ರೈವರ್ ಸೀಟ್ ಏನಿದೆಯಲ್ಲ ಅದ್ರ ಪಕ್ಕದಲ್ಲಿ ಕೂತಿರೋ ಕೂತಿದ್ರಂತೆ. ಸೊ ಹಾಗಾಗಿ ಡ್ಯಾಶ್ ಹೊಡೆದಿರೋ ಕಾರಣ, ಕಾರು ಮರಕ್ಕೆ ಡ್ಯಾಶ್ ಹೊಡೆದಿರೋ ಕಾರಣ lakshmi hebbalkar ಅವರಿಗೆ ಬೆನ್ನಿನ ಎರಡು ಮೂಳೆಗಳಿಗೆ ಸ್ವಲ್ಪ ಫ್ರಾಕ್ಚರ್ ಆಗಿದೆ, ಅಂದ್ರೆ ಸ್ವಲ್ಪ ಸೀಳಿದ ರೀತಿ ಆಗಿದೆ ಅಂತೆ. ಆದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಯಾವುದೇ ರೀತಿಯಾದಂತಹ ಶಸ್ತ್ರಚಿಕಿತ್ಸೆ ಮಾಡುವಂತಹ ಅವಶ್ಯಕತೆ ಇಲ್ಲ ಅಂತ ಡಾಕ್ಟರ್ ತಿಳಿಸಿದಾರಂತೆ. ಮೆಡಿಸಿನ್ ಎಲ್ಲ ತಗೊಂಡು ಒಂದು ತಿಂಗಳು ಬೆಡ್ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಯಾವುದೇ ರೀತಿಯಾದಂತಹ ಶಸ್ತ್ರಚಿಕಿತ್ಸೆ ಮಾಡುವಂತಹ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಡಾಕ್ಟರ್ ತಿಳಿಸಿದಾರಂತೆ. ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡಿತಾ ಇದ್ದಾರೆ. ಇನ್ನೂ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರಬೇಕು ಅಂತ ಡಾಕ್ಟರ್ ಹೇಳಿದಾರಂತೆ. ಅದಾದ್ಮೇಲೆ ಮನೆಗೆ ಕಳ್ಸ್ಕೊಡ್ತೀವಿ ಅಂತ ಹೇಳಿದಾರಂತೆ. ಒಂದು ತಿಂಗಳು ಬೆಡ್ ರೆಸ್ಟ್ ಮಾಡ್ಲೇಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ lakshmi hebbalkar ಅವರು ಸೇರಿ ಕಾರಿನಲ್ಲಿದ್ದಂತಹ ಯಾವುದೇ ವ್ಯಕ್ತಿಗೂ ಕೂಡ ಪ್ರಾಣಾಪಾಯ ಉಂಟಾಗಿಲ್ಲ. ಅದೃಷ್ಟವಶ ಜೀವಕ್ಕೆ ಯಾವುದೇ ರೀತಿಯಾದಂತಹ ಅಪಾಯ ಇಲ್ದೇನೆ ಪಾರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನೀವು ಆ ಕಾರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಒಂದು ಕಾರ್ ಆಗಿರುವಂತಹ ಸ್ಥಿತಿ ನೋಡಿದ್ರೆ, ಸೊ ಇಲ್ಲಿ ಇನ್ನು ಒಳಗಡೆ ಇದ್ದಂತವ್ರಿಗೆ ಯಾವ ರೀತಿ ಆಗಿರ್ಬೋದು ಅನ್ನುವಂತಹ ಒಂದು ಇಮೇಜಿನ್ ಹೋಗುತ್ತೆ, ಒಂದು ಥಾಟ್ ಹೋಗುತ್ತೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಜೀವಕ್ಕೆ ಅಪಾಯ ಉಂಟಾಗಿಲ್ಲ. ಇದರಿಂದ ಅವರು ಬೇಗ ಗುಣಮುಖರಾಗ್ಲಿ, ಹಾಗೇನೆ ಬೇಗ ಚೇತರಿಕೆ ಆಗ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.